ನಮಸ್ತೆ ಸ್ನೇಹಿತರೆ, ಇವತ್ತು ನಮ್ಮ ತೊಂಡೆಕಾಯಿ ಗಿಡದ ಹತ್ರ ಸ್ವಲ್ಪ ಕ್ಲೀನ್ ಎಲ್ಲ ಮಾಡ್ತಾ ಇದ್ದೇವೆ. ಇದು ಅದರ ಬುಡ ಎಲ್ಲ ಸ್ವಲ್ಪ ಗಟ್ಟಿಯಾಗಿದೆ. ಅದಕ್ಕೆ ಏನು ಮಾಡಬೇಕು ಅಂದರೆ, ಗೊಬ್ಬರ ಹಾಕಬೇಕಾದ್ರೆ ಅದರಿಂದ ಮೊದಲು ಆ ಒಂದು ಬುಡವನ್ನೆಲ್ಲ ಕೊಚ್ಚಿ ಚಂದ ಅದನ್ನು ಸ್ವಲ್ಪ ಸಡಿಲ ಮಾಡಿಕೊಳ್ಬೇಕು. ಇಲ್ಲಿ ಬುಡ ಎಲ್ಲ ನೋಡಿ ಎಷ್ಟು ಗಟ್ಟಿಯಾಗಿದೆ. ಇದನ್ನೆಲ್ಲ ಸ್ವಲ್ಪ ಸಡಿಲ ಮಾಡಿ ನಂತರ ನೀವು ಗೊಬ್ಬರ ಏನಾದರೂ ಹಾಕಬೇಕಾದ್ರೆ ಆ ನಂತರವೇ ಹಾಕಬೇಕು. ಬೂದಿ ಹಾಕ್ತಿದ್ರು, ಇಲ್ಲದ್ರೆ ಸಗಣಿ ನೀರನ್ನು ಕೂಡ ಹಾಕ್ತಾಯಿದ್ರು ಕೂಡ ಏನು ಮಾಡಬೇಕು ಅಂದರೆ, ಆ ಒಂದು ಬುಡ ಗಟ್ಟಿಯಾಗಿರ್ತದಲ್ಲ, ಆವಾಗ ಹಾಕಿದರೆ ಅದು ಚೆನ್ನಾಗಿ ಹೀರ್ಕೊಳ್ಳೋದಿಲ್ಲ. ಆವಾಗ ಏನು ಮಾಡಬೇಕು ಅಂದರೆ, ಅದನ್ನು ಚೆನ್ನಾಗಿ ಸ್ವಲ್ಪ ಕೊಚ್ಚಿ ನಂತರ ಅದಕ್ಕೆ ಬೂದಿ ಹಾಕಿದರೆ ಅಥವಾ ಸಗಣಿ ನೀರು ಹಾಕಿದರೆ ಚೆನ್ನಾಗಿ ಹೂ ಬಿಡ್ತದೆ, ಹಾಗೆ ಕಾಯಿಗಳು ಕೂಡ ಆಗ್ತದೆ. ನಿಮ್ಮ ಗಿಡದಲ್ಲಿ, ಯಾವುದೇ ತರಕಾರಿ ಗಿಡದಲ್ಲಿ ಕೂಡ ನೀವು ಹೂ ಆಗ್ತಾ ಇಲ್ಲ, ಕಾಯಿ ಆಗ್ತಾ ಇಲ್ಲ ಅಂತ ಇದ್ದರೆ ನೀವೇನು ಮಾಡಿ ಅಂದರೆ, ಒಮ್ಮೆ ಅದರ ಬುಡ ಎಲ್ಲ ಸ್ವಲ್ಪ ಸಡಿಲ ಮಾಡಿ, ಮಣ್ಣನ್ನೆಲ್ಲ ಸ್ವಲ್ಪ ಕೊಚ್ಚಿ ನಂತರ ಸಡಿಲ ಮಾಡಿ, ಆದ ನಂತರ ನೀವೇನು ಗೊಬ್ಬರ ಕೊಡ್ತೀರಿ ಅಥವಾ ಯಾವುದಾದ್ರೂ ಈಟನ್ನು ಕೊಡ್ತೀರಿ ಅಥವಾ ಬೂದಿಯನ್ನು ಹಾಕಿದರೂ ಕೂಡ ಆ ರೀತಿಯಾಗಿ ಸ್ವಲ್ಪ ಕೊಚ್ಚಿ ನಂತರ ನೀವು ಹಾಕಬೇಕು. ನೀವು ಹೂವೇ ಬಿಡ್ತಾ ಇಲ್ಲ ಅಂತಾದರೆ ಅದಕ್ಕೆ ಬೂದಿಯನ್ನು ಹಾಕ್ಕೊಳ್ಬೋದು. ಅದನ್ನು ಸಡಿಲ ಮಾಡಿಕೊಂಡು ನಂತರ ಬೂದಿ ಹಾಕಿ ಆಮೇಲೆ ಅದಕ್ಕೆ ಸಗಣಿ ನೀರೆಲ್ಲ ಹಾಕ್ಬೋದು. ಈ ರೀತಿಯಾಗಿ ಗಟ್ಟಿಯಾಗಿದ್ದರೆ ಏನಾಗ್ತದೆ ಅಂದರೆ, ಕಾಯಿ ಬಿಡೋದು ಕೂಡ ಕಡಿಮೆ ಆಗ್ತದೆ, ಹೂ ಕೂಡ ಬಿಡೋದು ಕಡಿಮೆ ಆಗ್ತಾ ಹೋಗ್ತದೆ. ಅದಕ್ಕೋಸ್ಕರ ಇವಾಗ ನಾವು ಅದನ್ನೆಲ್ಲ ಸಡಿಲ ಮಾಡಿಕೊಳ್ಳುವ. ಅದನ್ನು ಸ್ವಲ್ಪ ಮಣ್ಣನ್ನೆಲ್ಲ ಸ್ವಲ್ಪ ಕೊಚ್ಚಿಕೊಂಡು ನಂತರ ನಾವು ಅದಕ್ಕೆ ಗೊಬ್ಬರವನ್ನು ಹಾಕುವ. ಈ ರೀತಿಯಾಗಿ ಮಣ್ಣನ್ನೆಲ್ಲ ಸಡಿಲ ಮಾಡಬೇಕು ಮೊದಲಿಗೆ. ಇಲ್ಲದಿದ್ದರೆ ತುಂಬ ಗಟ್ಟಿ ಇದ್ದರೆ ಗಿಡ ಹೊಸದಾಗಿ ಚಿಗುರು ಬರುವುದಿಲ್ಲ. ನೋಡಿ, ಇಲ್ಲೊಂದು ಸಣ್ಣಕ್ಕೆ ಚಿಗುರು ಬರ್ತಾ ಇದೆ. ಅದಕ್ಕೆ ನಾವು ಈ ರೀತಿಯಾಗಿ ಸಡಿಲ ಮಾಡಿ ಇಟ್ಟರೆ. ಹ್ಞೂ. ಹ್ಞೂ. ಹೌದು.
ಇಂದು ಮಾತ್ರ ದುಂಬುದ ಇಂದು ಮೊಟ್ಟು
ಹ್ಞೂ, ಒಂದು ಗಟ್ಟಿ ಆಗ್ತದೆ.
ಇಂದು ಮೇಲ್ಟೆ ಮೊಟ್ಟುನದ.
ಹ್ಞೂ.
ಅವು ಮೊಟ್ಟು ಗಿಡ್ಪುಂಡು, ಅವು ಸಡ್ಲ ಉಂಟು.
ಸಡಿಲ ಬೇಕು. ಆವಾಗ ನಾವು ಗೊಬ್ಬರವನ್ನು ಹಾಕಿದರೆ ಈಟು ಚಂದ ಹಿಡಿತದೆ ಮತ್ತು ಹೂವಾಗಿ ಕಾಯಿ ಕೂಡ ಬಿಡ್ತದೆ. ಈಗ ತೊಂಡೆಕಾಯಿ ತುಂಬ ಕಡಿಮೆ ಆಗಿದೆ. ಒಂದು ಸ್ವಲ್ಪ ಸ್ವಲ್ಪ ಒಂದು ನಾಲ್ಕು ನಾಲ್ಕು ತೊಂಡೆಕಾಯಿ ಮಾತ್ರ ಸಿಗುದು. ಅದಕ್ಕೋಸ್ಕರ ನಾವು ಈ ರೀತಿ ಸಡಿಲ ಮಾಡಿ ನಂತರ ಅದಕ್ಕೆ ಗೊಬ್ಬರವನ್ನು ಹಾಕುದು. ಇಲ್ಲದಿದ್ದರೆ ಹೂ ಕೂಡ ಬಿಡುವುದಿಲ್ಲ, ಕಾಯಿ ಕೂಡ ಆಗುವುದಿಲ್ಲ. ರಡ್ಡ ರಡ್ಡ ಪುನೆ ಬುಕ್ಕ.
ಇದು ಮತ್ತೆ ಓ ಪಾಡ್ನ ಇಲ್ಲಿ ಪಾಡ್ನ.
ಈ ರೀತಿಯಾಗಿ ನಿಮ್ಮ ಗಿಡದಲ್ಲಿ ಕೂಡ ತೊಂಡೆಕಾಯಿ ಆದರೆ ಅಥವಾ ಯಾವುದೇ ಒಂದು ತರಕಾರಿ ಹೂ ಬಿಡಲಿಲ್ಲ, ಕಾಯಿ ಆಗ್ತಾ ಇಲ್ಲ ಅಂತಾದರೆ ನೀವೇನು ಮಾಡಿ, ಅದರ ಬುಡ ಎಲ್ಲ ಸಡಿಲ ಮಾಡಿ ನಂತರ ಗೊಬ್ಬರವನ್ನು ಹಾಕಿ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.